ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಏನಾದರೂ ಹೊಸ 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 ಬೆಳೆ ಬೆಳೆದ ಯಾವ್ದು ಲಾಭ ಐತಿ, ಯಾವ ಕಡೆ ನಮಗೆ ಹೊಸ ಪ್ರಯತ್ನ ಮಾಡ್ತಾನೆ ಇರ್ತಾರೆ ಅಂತ ಒಂದು ಪ್ರಯತ್ನ ನಮ್ಮ ಸ್ನೇಹಿತರಿಂದ ಅವ್ರು ಬಂತು. ಇದೇನಪ್ಪ ಮೆಕ್ಕೆಜೋಳ, ಅದ್ರಾಗ ಏನು ಹೊಸದೈತಿ ಅಂತ ನೀವೆಲ್ಲ ಒಂದು ವಿಚಾರ ನಿಮ್ಮಲ್ಲಿ ಬರ್ಬೋದು. ಇದು ಒಂದು ವಿಶೇಷ ಬೆಳೆ. ಇದು ಯಾವ ಬೆಳೆ ಅಂತ ಅವ್ರನ್ನ ಕೇಳೋಣ. ಅದು ಪಾಪ್ಕಾರ್ನ್ ಅಂತಾರೆ, ಅದು ಯಾವ ಪಾಪ್ಕಾರ್ನು ಏನು ಅಂತ ಅವ್ರನ್ನ ಕೇಳೋಣ. ಆಮೇಲೆ ಎಷ್ಟು ದಿನಕ್ಕೆ ಬರುತ್ತಾ, ಇದಕ್ಕೆ ಏನು ಬರುವಂಥ ರೋಗ ಏನು, ಇದು ಏನು ಲಾಭ, ಅವ್ರು ಯಾವ ಥರ ಮಾರ್ಕೆಟ್ ಮಾಡ್ತಾರ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು, ನಿಮ್ಮ ವಿಳಾಸ?
ನಮ್ಮ ಹೆಸರು ಸುರೇಶ್ ಸಜ್ಜನ್ ಅಂತೇಳಿ, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ಬಟಗೇರಿ ಗ್ರಾಮ ನಮ್ದು. ನಾ ಈ ಹಿಂದೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಹುಳ್ಳು ಬೆಳೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಈಗ ಮತ್ತೊಂದು ಹೊಸ ಆವಿಷ್ಕಾರ ಮಾಡ್ಬೇಕಂತೇಳಿ ಇದು ಒಂದು ಗೋವಿನ ಜೋಳದಲ್ಲೇ ಮತ್ತೊಂದು ವೆರೈಟಿ ಇದೆ. ಈ ಗೋವಿನ ಜೋಳದಾಗ ಒಂದು 7ರಿಂದ 8 ವಿಧ ಅದಾವ. ಅದ್ರಾಗ ಸ್ವೀಟ್ ಕಾರ್ನ್. ಸ್ವೀಟ್ ಕಾರ್ನ್ ಅಂದ್ರ ಅದು ಏನೈತಿ, ಪಕ್ಕದಲ್ಲಿ ಯಾವ್ದೋ ಒಂದು ದೊಡ್ಡ ಸಿಟಿ ಇತ್ತಪ್ಪ ಅಂದ್ರ ಅದನ್ನ ಸ್ವೀಟ್ ಕಾರ್ನ್ ಏನೈತಿ, ಅದು ಇದು ಬಂದ ಮೇಲೆ 2 ತಿಂಗಳಿಗೆ ಇದು ಬರ್ತಾ, ತೆನೆ ಬರ್ತಾ, ಎಳೆ ತೆನಿ, ಅದನ್ನ ಮಾರ್ಕೆಟಿಂಗ್ ಮಾಡ್ತಾರ. ಅದು ನಮ್ಮಲ್ಲಿ ನಡೆದಿಲ್ಲ, ಬೆಂಗಳೂರು, ಮೈಸೂರು ಆ ಪಕ್ಕ ಇದ್ದ ಜಮೀನು ನಡೀತೈತಿ. ಇದು ಪಾಪ್ಕಾರ್ನ್ ಅಂತೇಳಿ. ಇದು ಏನೈತಿ ನೋಡು, ಈ ಪಾಪ್ಕಾರ್ನ್ ಏನು ಎಲ್ಲ ಸಿಟಿಯಾಗಿ ಹಳ್ಳಿ ಜೋಳ ಟೈಪು ಇವನು ಮಾಡ್ತಾರೆ ಬಸ್ ಸ್ಟ್ಯಾಂಡ್ನಲ್ಲಿ, ಅದಕ್ಕೆ ಜಾಸ್ತಿ ಹೋಗುತ್ತೆ ಸ್ವೀಟ್ ಕಾರ್ನ್. ಇದು ಮಾರ್ಕೆಟ್ ಮೊದ್ಲು ಇತ್ತಿಲ್ಲ. ಈಗ ಒಂದ್ 2-3 ವರ್ಷ ನಮ್ಮಲ್ಲಿ ಸಣ್ಣ ಸಣ್ಣ ರೈತರು ಎಕರೆ 2 ಎಕರೆ ಹಾಕ್ತಿದ್ರು. ಇದ್ರ ಮಾರ್ಕೆಟ್ ನೋಡಿ ನಾವು ಹಾಕ್ಬಾರ್ದು, ನಮ್ಮ ಸಣ್ಣ ರೈತರು ಹಾಕ್ತಾರ, ನಾವು ಒಂದಿಟ್ಟು ಪ್ರಯತ್ನ ಮಾಡೋಣ ಅಂತೇಳಿ ಒಂದು 4 ಎಕರೆ ನಾನು ಈ ಪಾಪ್ಕಾರ್ನ್ ಅಂತಂದು ಹಾಕೀನಿ. ಇದೇನಪ್ಪ ಮಾರ್ಕೆಟ್ ಇದು ಎಲ್ಲ ಕಡೆ ಐತಿ. ಬಟ್ ನಮ್ಗೆ ಒಬ್ರು ಏಜೆಂಟ್ ಗೊತ್ತಾಗಿದ್ರು, ಆ ಬೊಮ್ಮನಹಳ್ಳಿಯವರು, ಅವರು ಅಗ್ರಿ ಬೊಮ್ಮನಹಳ್ಳಿ ಅವರು ನಮ್ಗೆ ರಾಜು ಅಂತ ಹೇಳಿ ಅವರು ಬೀಜ ಡಿಸ್ಟ್ರಿಬ್ಯೂಟರ್ ಅದಾನ. ಅವ ಆ ಭಾಗದಾಗ ಎಲ್ಲರಿಗೂ ಕೊಡ್ತಿದ್ದ. ನಮ್ಮ ಬಟಗೇರಿಯವರು ಅಲ್ಲಿ ಒಂದಿಬ್ಬರು ರೈತರು ಇಲ್ರಿ, ಅವು ಭಾಳ ಒಳ್ಳೆ ಬೀಜ ಕೊಡ್ತಾರ, ಚಲೋ ಐತೆ ಅಂತ ಹೇಳಿದ್ರು. ನಾವು ಅವನ ಹತ್ರ ಕನ್ಸಲ್ಟ್ ಮಾಡಿದ್ವಿ, ರೈತರನ್ನ ಭೇಟಿಯಾಗಿದ್ವಿ. ತಂದು ಎಕರೆಗೆ 5 ಕೆಜಿ ಅಂತ ಹೇಳಿದ್ದಾವ. ಯಾಕಂದ್ರೆ 5 ಕೆಜಿ ಯಾಕಂದ್ರೆ ಮಾಮೂಲಿ ಬೀಜ, ಬಿತ್ತನೆ ಬೀಜ 5 ಕೆಜಿ ಅಂತ ಹೇಳಿದ್ದ.
ಅಂದ್ರೆ ಎಕರೆಗೆ 5 ಕೆಜಿ ಬಿತ್ತನೆ.
ನಾವೇನ್ ಮಾಡಿದ್ವಿ, 5 ಕೆಜಿ ಬೀಜ ಹೆಂಗಾಗತ್ತ ಅಂತಂದು ಮುಂಚೆ ಎಲ್ಲ ಆಶ್ಚರ್ಯಪಟ್ಟಿದ್ವಿ. ಅದು ಯಾಕಂದ್ರೆ ಅದು ಬೀಜ ಭಾಳ ಸಣ್ಣದಿರುತ್ತೆ, ನಮ್ಮ ತೊಗರಿ ಕಾಳೆ ಅಷ್ಟೇ ಸಣ್ಣದಿರುತ್ತೆ. ಅದು ಹುರಿದ್ರಪ್ಪ ಅಂದ್ರ ದೊಡ್ಡ ಹಳ್ಳಾಗುತ್ತೆ. ಈಗೆಲ್ಲ ಮಾರ್ಕೆಟ್ನ್ಯಾಗ ಭಾಳ ಡಿಮಾಂಡ್ ಅದಕ್ಕೆ. ಮೊದ್ಲ ಇದಕ್ಕೆ ಮಾರ್ಕೆಟ್ ಇದ್ದಿಲ್ಲ. ಇದು ಅರ್ಜೆಂಟೈನಾ, ಬ್ರಿಟನ್ ಅಲ್ಲೆಲ್ಲ ಅರಬ್ ಕಂಟ್ರೀಸಿಗೆ ಇದು ಭಾಳ ಹೋಗುತ್ತೆ. ಯಾಕಂದ್ರೆ ಹಳ್ಳಿನ ಜೋಳ ಭಾಳ ಟೇಸ್ಟಿ ಈಗೆಲ್ಲ ಆವಿಷ್ಕಾರ ಆಗಿ ಅದು ಈಗೆಲ್ಲ ಅರ್ಜೆಂಟೈನ ಭಾಳ ನಮ್ಮಲ್ಲಿದ ಇದು ಭಾಳ ಇದು ಟ್ರಾನ್ಸ್ಫರ್ ಇದಾಗತ್ತೆ ಈಗ. ಹಂಗಾಗಿ ಇದೇನೈತಿ ಮಾರ್ಕೆಟ್ ಈಗ ಒಂದು 5 ವರ್ಷದಿಂದ ಬೇರೆ ಕಡೆ ರಫ್ತು ಆಗೋದ್ರಿಂದ ಈ ಜೋಳಕ್ಕೆ ಭಾಳ ಡಿಮಾಂಡ್ ಬರ್ತೈತಿ. ಹಂಗಾಗಿ ಮಾರ್ಕೆಟ್ನು ಇದು ಒಂದು ಮಿನಿಮಮ್ ಒಂದು ಅದು 2000, 200, 300 ಐತಿ. ಯಾವುದು ಮಾಮೂಲಾಗಿ ನಮ್ಮ ಎಲ್ಲಾ ರೈತರ ಬೆಳೆ ಇದು.
ಮಾಮೂಲ ಬೆಳೆ.
ಆದ್ರೆ ಇದು ಏನೈತಿ, ಕನಿಷ್ಠ ಅಂದ್ರೆ 6,000 ಒಳಗಿಲ್ಲ. ಇದು ಎರಡೈತಿ. ಅವ್ರ ಜೊತೆ ಬೀಜದ ಜೊತೆ ಒಪ್ಪಂದ ಮಾಡ್ಕೊಂಡ್ರೆ ಅವರೇ ಬೀಜ ಬಿತ್ತನೆ ಬೀಜ ಕೊಟ್ಟು ಅವರೇ ಬೆಳೆಸಿ ಹೋದ್ರ ಅವ್ರಿಗೆ ನಾವು ಮಾರ್ಕೆಟಿಗೆ ಏನ್ ಕೊಡ್ಬೇಕು, 5,000 ರೂಪಾಯಿ ಕೊಡ್ಬೇಕು.
ಹ್ಮ್ ಹ್ಮ್ ಅವ್ರ ಎಲ್ಲ
ಅವರೇ ಬೀಜ ಕೊಡ್ತಾರ, ಅವರೇ ಮೇಂಟೆನೆನ್ಸ್ ಸ್ವಲ್ಪ ಕೊಡ್ತಾರ ಅಂತ ಕೇಳೀನಿ.
ಹ್ಮ್ ಹ್ಮ್
ಅವರು ನಾನು ನೋಡೀನಿ, ಅವ್ರು ಹೇಳೋದಿಲ್ಲ ಅವ್ರು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ. ಬಟ್ ಬೀಜ ಗೊಬ್ಬರ ಎಲ್ಲ ಕೊಟ್ಟು ಅವರೇ ಖರೀದಿ ಮಾಡ್ಕೊಂತಾರೆ. ಫಿಕ್ಸ್ ರೇಟ್ ಅದು 5,000. ಹೆಚ್ಚಿಗೆ ಮಾರ್ಕೆಟ್ನಾಗ ಹೆಚ್ಚಿಗಿದ್ರು ಕೊಡಲ್ಲ, ಕಡಿಮೆ ಇದ್ರ ಕಡಿಮೆ ಆಗಿಲ್ಲ, ಆ ಪ್ರಸಂಗ ಬಂದಿಲ್ಲ. ಬಟ್ ಹೆಚ್ಚಿಗೆ ಹಂಗಾರ ಇರುತ್ತೆ, ಆದ್ರೆ ಹೆಚ್ಚಿಗೆ ಕೊಡಂಗಿಲ್ಲ. ಯಾಕಂದ್ರೆ ಇವ್ರಿಗೆಲ್ಲ ಮೇಂಟೆನೆನ್ಸ್ ಖರ್ಚು ಕೊಟ್ಟು ಒಂದು ನಿಗದಿತ ಬೆಲೆನ ನಿಗದಿ ಮಾಡಿಬಿಟ್ಟಿರ್ತಾರೆ. ನಾವು ಅವ್ರಿಗೆ ಕೊಟ್ಟು ಅವ್ರಿಗೆ ಬೀಜ ತಗೊಂಡು ಅವ್ರ ಜೊತೆ ಯಾಕೆ ನಾವು ಸಿಗಬೇಕು, ನಾವು ಸಪ್ರೇಟ್ ಬೀಜ ತಂದಿದ್ವಿ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಅವ್ರ ನಮ್ಮ ಪರ್ಸನಲಿ ಕೇಳಿದ್ರು ಕೊಡಲ್ಲ ಅಂದ್ರೆ ಅವ್ರು ನಮ್ಗೆ ಕೊಡ್ಬೇಕ್ರಿ ಅಂತ. ಅವ್ರ ಜೊತೆ ಬೇಡ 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 ಅಂತ ಹೇಳಿ ಅದು ಬೇರೆ ಕಡೆ ರಾಜು ಅಂತಂದು ಹೇಳಿ ಅವ ಸಿಕ್ನಲ್ಲ, ಅವನ ಹತ್ರ ಎಕರೆಗೆ 5 ಕೆಜಿ ಅಂತ ಹೇಳಿದ. ನಾವು ಹ್ಞೂ ಅಂತ ಹೇಳಿದ್ವಿ, ಎಕರೆಗೆ 6 ಕೆಜಿ ಅಂತ ಬಿತ್ತನೆ ಬೀಜ ಮಾಡಿದ್ವಿ. ಸಾಲಿ ಏನು ವ್ಯತ್ಯಾಸ ಏನಿಲ್ಲ, ಮಾಮೂಲಿ ಮೆಕ್ಕೆಜೋಳ ಅದೇನೈತೆ ಅದೇ ರೀತಿನೇ ಇದು.
6 ಕೆಜಿ. ಸಾಲಿನ ಸಾಲು
ಸಾಲಿಂದ ಸಾಲಿಗೆ 20 ಇಂಚು ಮಾಡಿ, 20 ಇಂಚು.
20 ಇಂಚ್ ಮಾಡ್ರಿ.
ಒಂದು ಎಕರೆಗೆ ಬಿತ್ತನೆ ಬೀಜ 8 ಕೆಜಿ.
ಒಂದ್ ಎಕರೆಗೆ 8 ಕೆಜಿ.
ಒಂದು ಎಕರೆಗೆ ಒಂದು ಚೀಲ DAP ಮತ್ತು ಜಿಂಕ್ ಪೊಟ್ಯಾಶ್. ನಾವೇನೈತಿ ಒಂದು ಎಕರೆಗೆ ಅರ್ಧ ಚೀಲ ಪೊಟ್ಯಾಶ್ ಹಾಕಿವಿ, ಒಂದು ಚೀಲ DAP, ಆಮೇಲೆ 5 ಕೆಜಿ ಜಿಂಕ್, ಇವನ್ನೆಲ್ಲ ಮಿಶ್ರಣ ಮಾಡಿ ನಾವು ಏನು ಮಾಮೂಲಿ ಮೆಕ್ಕೆಜೋಳ ನಮ್ಮಲ್ಲಿ ಮುಂಚೆ ಹಾಕ್ತಿದ್ವಿ ಅದೇ ರೀತಿ ಟ್ರೀಟ್ಮೆಂಟ್. ಇದಕ್ಕೇನು ಹೊಸ ಆವಿಷ್ಕಾರ ಅಂಕರ್ ಏನಿಲ್ಲ. ಬಟ್ ಅದು ಸ್ವಲ್ಪ ನಮ್ಮಲ್ಲಿ ಗಾಳಿ ಬೆಳಕು ಎಲ್ಲದಕ್ಕೂ ಒಗ್ಗುತ್ತದೆ. ಇದು ಒಂದ್ ಸ್ವಲ್ಪ ಸೂಕ್ಷ್ಮ ಇದೆ ಅಂತ ನನಗೆ ಅನ್ಸಕತ್ತೈತಿ. ಈಗ ಇದು ಈ ಸದ್ಯ ನಿಮಗೇನು ನೋಡಕತ್ತಿರಲ್ಲ, ಈ ಬೆಳೆ ಎಲ್ಲ ಈಗ 35 ದಿವಸದ ಐತಿ.
35.
ಬೆಳವಣಿಗೆ ನನಗೇನು ಕಡಿಮೆ ಆಗೈತೆ ಅಂತ ಇಲ್ಲ. ಯಾಕೆ ಕಡಿಮೆ ಆಗೈತೆ ಅಂತ ನನಗೆ ಅನ್ಸಕತ್ತೈತಿ, ಈ ವರ್ಷ ಬಿತ್ತನೆ ಮಾಡಿದ ತಕ್ಷಣ 5 ದಿವಸಕ್ಕೆ ನಿರಂತರವಾಗಿ 13 ದಿನ ಮಳೆ ಆಯ್ತು, ಕಂಟಿನ್ಯೂ ಮಳೆ ಆಯ್ತು.
ಬಿತ್ತನೆ ಮಾಡಿ
ಮಾಡಿದ ತಕ್ಷಣ ನನ್ ಬ್ಯಾಡಕ್ಕೋ ಏನೋ ಗೊತ್ತಿಲ್ಲ, ಬಟ್ ಅದು ಕಂಟಿನ್ಯೂ ಇರೋದಕ್ಕೆ ನಂದು ಭಾಳ ಖರ್ಚು ಬಂತು. ಯಾಕಂದ್ರೆ ಇದಕ್ಕೆ ಗೊಬ್ಬರ ಕೊಡೋದಾಗ್ಲಿ, ಗಡ್ಡಿ ಗಡ್ಡೆ ಆಗಲಿ, ಭೂಮಿ ಆರಿಸ್ಬೇಕಲ್ಲ. ನಂದು ಸ್ವಲ್ಪ ಮಸಾರೆ ಮಣ್ಣು ಜಲ್ದಿ ಕ್ಯೂರ್ ಆಗೈತಿ. ಭಾಳ ಜನ ನನ್ನ ಜೊತೆ ಮಾಡಿದಾರೆ ಏನಂತಾರ, ಏ ಮರ ನಿಂದು ಸ್ವಲ್ಪ ಭೂಮಿ ಡೌನಲ್ಲಿ ಐತಿ, ನೀರು ಹಿಡಿದಿಲ್ಲ, ಜಲ್ದಿ ಪಿಕಪ್ ಆಗೈತಿ, ನಮ್ಮ ಹಾಗೇ ಇಲ್ಲ ಅಂತ ಒಂದ್ 4 ಜನ ಹರಗಿದಾರ ಅದಾರ. ಕಡಿಸ್ಬಿಟ್ರ ಬೇಡ ಅಂತ ಹೇಳಿ, ಯಾಕೆ ಆಗೋದಿಲ್ಲ ಅಂತ. ಆಮೇಲೆ ನೋಡಕ್ ಅಷ್ಟು ನೀಟ್ನೆಸ್ ಆಗಿ ಕಾಣೋದಿಲ್ಲ. ಆಮೇಲೆ ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ ಅಂದ್ರೆ, ಅದು ಎಕರೆಗೆ 20ರಿಂದ 25 ಕ್ವಿಂಟಲ್ ಅದು ನಮ್ಮ ಆ ಕಡೆ ಐತಲ್ಲ, ಅದು ಮಾಮೂಲು ಮೆಕ್ಕೆಜೋಳ.
ಅದು ಮಾಮೂಲಿ ಮೆಕ್ಕೆಜೋಳ.
ಅದು ಎಕರೆಗೆ ನೀರಾವರಿಗೆ ಅಥವಾ ಬಯಲುಸೀಮೆಗೆ ಅದು 25 ಕ್ವಿಂಟಲ್ ಆದ್ರೆ ಇದು ಮಾಮೂಲಾಗಿ ಅದ್ರ ಅರ್ಧ ಬೆಳೆ ಬರುತ್ತೆ. ಇದು ಅದೇ ವ್ಯತ್ಯಾಸ. ಮೊದ್ಲು ಅದನ್ನ ತಿಳ್ಕೊಬೇಕು ನಾವು. ಅದು 25 ಕ್ವಿಂಟಲ್ ನಮ್ಮಲ್ಲಿ ಬಂತಂದ್ರ ಇದು ನಮ್ಗೆ ಇದು ಅದ್ರ ಅರ್ಧ ಬರುತ್ತೆ.
ಇದು ಎಷ್ಟು ಬರ್ಬೋದು?
ಅದು ಇದು 12 ಕ್ವಿಂಟಲ್ ಅಂತ ಲೆಕ್ಕ.
12, 13.
ಹೌದೌದು ಅಷ್ಟೇ. ಆಮೇಲೆ ರಾಶಿ ಮಾಡೋದು ಕಡಿಮೆ, ಯಾಕಂದ್ರೆ ಅರ್ಧ ಮಾಲ್ ಕಡಿಮೆ ಆಗ್ತದೆ. ಆಮೇಲೆ ಇದು ಸಣ್ಣ ಕಾಳು ಇರುತ್ತೆ.
ಅದು ಜಲ್ದಿ ಒಣಗೋದಿಲ್ಲ.
ಹ್ಮ್
ಮೆಷರ್ ಬರ್ಬೇಕಾದ್ರೆ ಅದಕ್ಕೆ 8 ದಿನ ಬಂದ್ರೆ ಇದು ಮೆಷರ್ ಬರೀ 4 ದಿವ್ಸಕ್ಕೆ ಬರುತ್ತೆ, 4 ದಿವ್ಸಕ್ಕೆ ಒಣಗುತ್ತೆ.
ಹ್ಮ್. 4 ದಿವ್ಸ
ಕಾಳು ಸಣ್ಣದು, ಸಣ್ಣ ಕಾಳು ಒಣಗಿಸೋದು ದೊಡ್ಡದಿಲ್ಲ. ಆದ್ರೆ ದೊಡ್ಡ ಕಾಳು ಒಣಗಿಸ್ಬೇಕಾದ್ರೆ ಜಲ್ದಿ ಒಣಗೋದಿಲ್ಲ.
ಸ್ವಲ್ಪ.
ಇದು ಒಂದು ಭಾಳ ಮಳೆಗಾಲದಾಗ ಯಾಕೆ ಹಾಕ್ಯಾರ ಅಂತ ಕೇಳ್ತಾರೆ.
ಹ್ಮ್.
ರಾಶಿ ಮಾಡೋದು ಅಗ್ರಿ ಸರಳ ಐತಿ, ಬಿಳಿಜೋಳಕ್ಕಿಂತ ಸ್ವಲ್ಪ ದೊಡ್ಡದಿರುತ್ತೆ, ಅಥವಾ ತೊಗರಿ ಕಾಳು ಅಂತ ಅನ್ಕೊಂಬ.
ಸರಳ. ಹಾಂ ಹಾಂ.
ಇದೇನೈತಲ್ಲ ಅಗ್ರಿ ಎಲ್ಲಾರ ಒಂದ್ ಹತ್ರ 4 ದಿವಸ ಆಗ್ಬಿಟ್ರೆ ಮೆಸರ್ ಒಣಗಿ 15 ಬಂದ್ಬಿಡ್ತದೆ.
ಹ್ಮ್.
ಆ ರಾ ಮೆಕ್ಕೆಜೋಳ ನಿಮ್ಗೆ 4 ದಿನ 8 ದಿನ ಆದ್ರೂ ಒಣಗೋದಿಲ್ಲ. ಇದಕ್ಕೆ ಅದಕ್ಕೆ ವ್ಯತ್ಯಾಸ. ಆಮೇಲೆ ಅದು ರಾಶಿ ಮಾಡಕ್ಕೆ ಎಕರೆಗೆ 20 ಕ್ವಿಂಟಲ್ ಮಾಡ್ಬೇಕು, ಇದು 10 ಕ್ವಿಂಟಲ್ ಐತಿ, 10 10 12 ಕ್ವಿಂಟಲ್.
10ಕ್ಕೆ. ಹ್ಮ್
ರೇಟ್ ಮಾತ್ರ ಗ್ಯಾರಂಟಿ 6,000ದಿಂದ 8,000 ತನಕ ಇರ್ತೈತಿ.
ಹ್ಮ್ ಹ್ಮ್.
ನಮ್ಗೇನೈತಿ ಅದು 20 ಕ್ವಿಂಟಲ್ಗೆ 40,000 ಐತಿ, ಇದು 10 ಕ್ವಿಂಟಲ್ 16 60,000 ಐತಿ.
ಹ್ಮ್. 60,000 ಡಬಲ್ ಆಗ್ಬಿಡುತ್ತೆ.
ನಿಮ್ಗೆ ದುಡ್ಡು ಜಾಸ್ತಿ ಸಿಗುತ್ತಿಲ್ಲ.
ಸಿಗ ಸಿಗ ಸಿಗ.
ಹೀಗೆ ಲೆಕ್ಕ ಮಾಡ್ರಿ. ಯಾಕಂದ್ರೆ ಒಕ್ಕರಣೆ ಸರಳ, ಆಮೇಲೆ ರಾಶಿ ಮಾಡೋದು ಸರಳ ಆಯ್ತು, ಆಮೇಲೆ ಕ್ರಷಿಂಗ್ನು ಸರಳ, ಇದು ಕಟಿಂಗ್ ಮಿಷನ್ ಸೇಮ್, ಏನು ತೊಂದರೆ ಇಲ್ಲ.
ಹ್ಮ್ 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 ಹ್ಮ್.
ಹಂಗೆ ಮಾಡಿ ಇಲ್ಲ ತಣ್ಣೀರ ಮುರಿ ಎಲ್ಲ ಮಾಡ್ರಿ.
ತೆನೆ ಬರ್ರಿ ಹಂಗಾರ ಮಾಡ್ರಿ.
ಆಮೇಲೆ ಈ ಮೇವು ಮಾತ್ರ ಯಾರ್ಯಾರ ರೈತರಿಗೆ ಗೊತ್ತಿಲ್ಲ, ಇದು ಆ ಮೇವು ತಿಂದು ಈ ಮೇವು ತಿಂದಿದ್ದು ಆ ಮೇವು ತಿನ್ನೋದು ಅಷ್ಟು ಸ್ವೀಟ್ ಇರ್ತದೆ.
ಹ್ಮ್. ಹ್ಮ್. ಇದು
ಬಿಳಿಜೋಳ ನಮ್ಮಲ್ಲಿ ಏನು ಬಯಲುಸೀಮೆ ನಾವು ಬೆಳಿತಿದ್ವಿ ಬಿಳಿಜೋಳ, ಸ್ವೀಟ್ ಕಾಪರ್ ಈ ಇದನ್ನ ಆ್ಯಕ್ಚುಲಿ ಇದನ್ನ ಹೈನುಗಾರಿಕೆಗೆ ಯೂಸ್ ಮಾಡ್ತಾರೆ ಮೇವನ್ನ, ಅಷ್ಟು ಸ್ವೀಟ್ ಇರುತ್ತೆ.
ಸ್ವೀಟ್ ಪಾಪ್ಕಾರ್ನ್ ಅಂತ ಅದಕ್ಕೆ. ಹ್ಮ್. ಮೇವ್ನ.
ಆಮೇಲೆ ಇದಕ್ಕೆ ಹೈನುಗಾರಿಕೆ ಎತ್ತಿದ ಕೈ ಇದು, ಇದನ್ನ ಭಾಳ ಜನ ಗೊತ್ತಾದ್ರೆ ನಿಮ್ಗೆ ಬಿಡೋದೇ ಇಲ್ಲ, ಒಂದು ದಂಟನ್ನು ಬಿಡಲ್ಲ ಏನು ಬಿಡಲ್ಲ, ಅಷ್ಟು ಸ್ವೀಟ್ ಇರ್ತದೆ.
ಎತ್ತಿದೆ.
ಯಾಕಂದ್ರೆ ಸ್ವೀಟ್ ಕಾರ್ನ್ ಹೆಸರೇ ಇದೆ ಸ್ವೀಟ್ ಕಾರ್ನ್.
ಹ್ಮ್ ಹ್ಮ್.
ಹಂಗಾಗಿ ಇದನ್ನ ಮೇವನು ಬಿಡಲ್ಲ, ಹೊಟ್ಟೆನೂ ಬಿಡಲ್ಲ, ರಾಶಿ ಮಾಡೋದು ಸರಳ ಐತಿ. ಇಷ್ಟು ಅಂಕರ್ ನಮಗಂಕರ್ ಇದು ಲಾಭ ಅನ್ಸಕ್ಕಾಗತ್ತೆ ನೋಡ್ಬೇಕು. ನಮ್ಮಲ್ಲಿ ಅಂಕರ್ ನಮ್ಮ ರೈತರೆಲ್ಲ ಇಲ್ಲಿ ಪಕ್ಕದ ಜಮೀನಾಗ ಬೆಳೆದಿದ್ರು 8 8 7 6,000 8,000 ರೇಟ್ ಸಿಕ್ಕಿತ್ತು ಅವ್ರಿಗೆ ಒಂದು ಕ್ವಿಂಟಲ್ಗೆ. ಅವರು 8 ಕ್ವಿಂಟಲ್ನಾಗ್ಯಾವು 10 ಕ್ವಿಂಟಲ್ಗಾವು. ಮಾಮೂಲಾಗಿ ಅವ್ರಿಗೆ 70,000 80,000 ರೂಪಾಯಿ ಒಂದು ಎಕರೆಗೆ ಬಂದೈತಿ ಲಾಭ. ಲಾಭ ಅಲ್ಲ, ಟೋಟಲ್ ಇಳುವರಿ ಅಷ್ಟು ದುಡ್ಡು ಬಂತಲ್ಲ. ಅವ್ರ ಖರ್ಚು ಒಂದು 20,000ರಿಂದ 25,000 ಬಂದೈತಿ. ಇದಕ್ಕಿಂತ ಇದು ಚಲೋ ಅಂತ ಅವ್ರಿಗೆ ಅನ್ಸೈತಿ.
ಅಚ್ಚಾ.
ಅದಕ್ಕೆ ಅದನ್ನ ನೋಡಿದ್ದೆಲ್ಲ ನಾನು ಮಾಡ್ಬೇಕಂತ ಒಂದು 4 ಎಕರೆ ಮಾಡೀನಿ.
4 ಇದಕ್ಕೆ 4 ಎಕರೆ ಹಾಕೋದ್ಕಿಂತ ಮುಂಚೆ ಅಂದ್ರೆ ಹಿಂದಿನ ಬೆಳೆ ಏನ್ ಹಾಕೊಂಡಿದ್ರಿ?
ನಿಮಗೆ ಏನಾರ ಇದಕ್ಕೆ ಔಟ್ಲಕ್ಕಿದ್ನಲ್ಲ ಹೋದ್ಸಲ ನಾನು.
ಹೌದಾ? ಈಗ ನಾ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ ಬಹಳಷ್ಟು ರೈತರು ಈ ಔಡ್ ಹೊಲಕ್ಕೆ ಹೊಲ ಬೆಳೆ ಇಲ್ಲ.
ಅದಕ್ಕೆ ಈಗ ನಾನು ಯೂಟ್ಯೂಬ್ ಚಾನಲ್ ನೀವು ಹ್ಞೂ ಅಂದಿದ್ದಕ್ಕೆ ಇದಕ್ಕೆ ಅವಳು ಬೆಳೆ ಹೊಲಕ್ಕ ಏನು ಬೆಳೆಯಲ್ಲ ಅಂತ, ಯಾಕೆ ಬೆಳೆಯಲ್ಲ ಅನ್ನೋದ ಒಂದು ಚಾಲೆಂಜ್ ಅಂತ ರೈತರಿಗೆ ನಾವು ಉತ್ತರ ಕೊಡ್ಬೇಕಲ್ಲ.
ಹಾ. ಚಾಲೆಂಜ್ ಅದಕ್ಕೆ ಹೇಳ್ತೀನಿ. ಹಾ ಹಾ.
ಅವಳು ಹೊಲ ಏನು ಬೆಳೆದಿಲ್ಲ ಹಂಗಾಗತ್ತ ಹಿಂಗ. ನಾವೇನೈತಿ ಅಂದ್ರೆ ರೈತರು ಎಲ್ಲರೂ ಮೌಢ್ಯತನಕ್ಕೆ ಬಿದ್ದು ಬಿಟ್ಟಿವಿ. ಪ್ರಯೋಗ ಮಾಡಬೇಕು, ಪ್ರಯೋಗ ಮಾಡೋದ್ರ ಜೊತೆ ಅದ್ರ ಜೊತೆ ಹೊಸ ಆವಿಷ್ಕಾರ ಮಾಡಿ ತೋರಿಸ್ಬೇಕು ರೈತರಿಗೆ.
ಹ್ಮ್
ಸುಮ್ಮನೆ ಯಾರೋ ಹೇಳ್ತಾರೋ ಅವ್ರು ಹೇಳ್ತಾರ ಬಜಾರ್ದಾಗ ಕುಂತು ಮಳೆ ಆಗೈತೆ ಅಂತ ಹೇಳ್ತಾರೆ, ಇಲ್ಲಿ ಅವ್ರ ಹೊಲಕ್ಕೆ ಮಳೆನೇ ಆಗಿಲ್ಲ.
ಹ್ಮ್. ಮಳೆ ಐತಲ್ಲ.
ಹಂಗ ನಾವು ಭೂಮಿಯ ಬಂದ್ರೆ ಅದು ಭೂಮಿ ಬೆಳೆ ಹಂಗ ಅನ್ನೋದು ಗೊತ್ತಾಗತ್ತೆ.
ಹ್ಮ್.
ಅದನ್ನ ಬಿಡ್ತಾರೆ ಏನೋ ಮಾತಾಡಿ ಏನೋ, ಅದರಿಂದ ಇನ್ನೊಬ್ಬ ರೈತರನ್ನ ಹೆದರ್ಸಂತ ಅವಶ್ಯಕತೆ ಏನೂ ಇಲ್ಲ ಇದ್ರಾಗ.
ಏನಿಲ್ಲ, ಒಟ್ಟು ಸಾವ ಪ್ರಯತ್ನ ಮಾಡಿ.
ಮಾಮೂಲಾಗಿ ಕೃಷಿ ಮಾಡ್ರಿ, ಲಾಭ ಅದು ಬಿಡೋದು ಬಿಡೋದು ಅದು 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 ಬಿಟ್ಟಿತ್ತು.
ದೇವ್ರ ಬಿಡ.
ರೇಟ್ ಯಾವುದು ನಾವು ನಿರೀಕ್ಷೆ ಮಾಡಬಾರ್ದು. ಬಟ್ ಒಳ್ಳೇದೈತೆ ಅಂತ ಅನ್ಸುತ್ತೆ. ಅದಕ್ಕೆ ಇದಕ್ಕೆ ಏನಪ್ಪ ಒಂದು ಹೊಸ ಮಾಡೋಣಂತ ಮಾಡೀವಿ. ಭಾಳ ಜನ ನಾನಕರ ಈಗ ಆಲ್ರೆಡಿ ಇಲ್ಲೆಲ್ಲ ನಮ್ಮಲ್ಲಿ ನನಗಿಂತ ಮುಂಚೆ ಒಂದು 20 ಜನ ರೈತರು ಒಂದು ಸಣ್ಣ ಸಣ್ಣ ಇರುವಾಗ ಒಂದು ಎಕರೆ ಮಾಡಿ ಅವ್ರು ಹೋಗಿ ರಾಶಿ ಮಾಡಿ ಬಾದಾಮಿ ಗಜೇಂದ್ರಗಡ ಎಲ್ಲ ಮಾರ್ಕೆಟ್ ಐತೆ ಅದು. ಅವರೆಲ್ಲ ಕೊಟ್ಟು ಬಂದಾರ. ಪಾಪ ಅವ್ರಿಗೆ ಗೊತ್ತಿಲ್ಲ ಮಾರ್ಕೆಟ್ ಐತೆ ಅನ್ನೋದು.
ಹ್ಮ್.
ಅವ್ರು ಹೋಗಿ ಏನು ಕೊಟ್ಟಾನ 5,000 ರೂಪಾಯಿ ಇಸ್ಕೊಂಡು ಸುಮ್ಮನೆ ಅದಾರ. ಬಟ್ ಅವ್ರಿಗೆ ಆದ್ರೂ ದೊಡ್ಡ ಲಾಭ ಆಗೈತೆ ಅದು.
5,000 ಇದು 2,000 ಇದ್ದದ್ದು 5,000 ಅಂದ್ರೆ ಡಬಲ್ ಅಲ್ಲ, 1.5 ಪಟ್ಟು ಹೆಚ್ಚಿಗೆ ಆಯ್ತು.
5,000 ಆಗುತ್ತಲ್ಲ.
ಮತ್ತೆ ಈ ಕ್ವಿಂಟಲ್ಗೆ 5,000 ಆದ್ರೆ ಅವ್ರು 10 ಕ್ವಿಂಟಲ್ ಆದ್ರೆ 15 50,000. ಇದು 20 ಕ್ವಿಂಟಲ್ ಅಂದ್ರೆ 40,000 ಬರುತ್ತೆ, 25 ಅಂದ್ರೆ 50,000 ಆಗುತ್ತೆ.
ಇದು ಒಕ್ಲಿ ಮಾಡೋದು ಈಸಿ, ಕಟಾವ್ ಮಾಡೋದು ಈಸಿ.
ಎಲ್ಲದೂ ಈಸಿ. ಆಮೇಲೆ ಖರ್ಚು ಭಾಳ ಇಲ್ಲ. ಖರ್ಚು ಏನು ಹೇಳ್ತೀನಲ್ಲ, ಮೇನ್ ಅದು ಹೆಂಗೆ ಮಾಡ್ತೀವಿ ಹಿಂಗೆ. ಇದಕ್ಕೆ ಮೆಕ್ಕೆಜೋಳಕ್ಕೆ ಏನು ಗುಳಿಗೆ ಹಾಕೋದ್ರ ಅಲ್ಲಿ, ಗೊಬ್ಬರ ಹಾಕೋದಲ್ಲಿ, ಮೇಲ್ ಗೊಬ್ಬರ ಅಲ್ಲಿ, ಯಾವುದು ಹೊಸ ಏನೇನೂ ಇಲ್ಲ ಇದಕ್ಕೆ.
ಇದು ಗುಳಿಗೆ ಯಾಕ ಒಂದ್ ಏನೇನು
ಗುಳಿಗೆ ಅಂದ್ರೆ ಇದು ಸುಳಿ ಬರ್ತಲ್ಲ, ಆ ಸುಳಿ ಸಂಬಂಧ ಗುಳಿಗೆ ಹಾಕ್ತೀವಿ.
ಸುಳಿ.
ಈ ಸಲ ಬಂದಿಲ್ಲ ಅದು ನಮ್ಮಲ್ಲಿ.
ಬಂದೇ ಇಲ್ಲ.
ಅದು ಒಟ್ಟ ಈ ಸಲ ನಾನು ನೋಡಕಲ್ಲಿ ನಮ್ಮಲ್ಲಿ ಈಗ 15 ದಿವಸದ ಅದಾವು, 20 ದಿವಸದ ಅದಾವು, ಒಂದು ತಿಂಗಳದ ಅದಾವು, ನಮ್ಮೆಲ್ಲ 35 ದಿವಸದ ಅದಾವು. ಯಾವಕ್ಕೂ ಈ ನಮ್ಮಲ್ಲಿ ನನ್ನ ತಿಳಿದ ಮಟ್ಟಿಗೆ ಯಾಕರೆ ಏನ್ರ ಯಾಕಲ್ಲಪ್ಪ ಹಾಕಿಬಿಡೋಣ ಅಂತ ಹಾಕ್ಯಾರ ಹೊರ್ತು, ಬಟ್ ಅದ್ರ ಪರಿಣಾಮಕಾರಿ ಯಾವ ಹೊಲ್ದಾಗಿಲ್ಲ.
ಯಾರು ಇದು?
ಇದನ್ನ ನಾನು ಮಾಡಿಲ್ಲ. ಈಗ ಕಳೆ ತೆಗ್ಸೀನಿ ಎಕರೆಕ, ಮತ್ತೆ ಏನಿಲ್ಲ ಏನಿಲ್ಲ, ಕ್ಲಿಯರ್ ಐತಿ.
ಏನ್ ಸುಳಿ ಇಲ್ಲ, ಏನಿಲ್ಲ.
ಈಗ ಆಮೇಲೆ ಈಗ ಮಳೆ ಇಲ್ಲಲ್ಲ, ತೇವಾಂಶ ಕೊರತೆ ಇರೋದು, ಗೊಬ್ಬರ ಹಾಕಿಲ್ಲಲ್ಲ, ಹಂಗೈತಿ ಅದು.
ಹ್ಮ್ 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 ಹ್ಮ್
ಹಂಗಾಗಿ ಏನಿಲ್ಲ, ಸ್ವಲ್ಪ ಈ ತೇವಾಂಶ ಕೊರತೆ ಇರೋದ ನಾವು ನೀರು ಆಲ್ರೆಡಿ ಬಿಡಕತ್ತೀವಲ್ಲ, ರೈತ ಬಿಡಕತ್ತಾನ.
ಅಲ್ಲಿ ಬೀಳಕತ್ತಾರ.
ಈಗ ಆಲ್ರೆಡಿ ತೇವಾಂಶ ನೀರು ಬಿಡಕತ್ತೀವಿ. ಆಮೇಲೆ ಇದು
ಎಷ್ಟು ನೀರ್ ಕೇಳ್ಬೋದು ಇದು? ಎಷ್ಟು ನೀರ್ ಕೇಳ್ಬೋದು?
ನೀರು ಏನೇನು ವ್ಯತ್ಯಾಸ ಇಲ್ಲ ದೋಸ್ತ. ಇದು ಏನೈತೆ ಅಂದ್ರೆ ಇದು ಎದಕ್ಕೆ ಹಂಗೆ ಕೊಡ್ತೀವಿ, 10 ದಿವ್ಸಕ್ಕೊಮ್ಮೆ ನೀರು ಬೇಕು. ಆ ಭೂಮಿ ಲೆಕ್ಕಕ್ಕೆ ಕಪ್ಪು ಭೂಮಿ ಆದ್ರೆ ಲೇಟ್ ತಗೊಂತೈತಿ ನೀರು. ಇದು ನಮ್ದು ಕೆಂಪು ಭೂಮಿ ಆಗಿರೋದ್ರಿಂದ ನಾವು 8ರಿಂದ 10 ದಿವ್ಸಕ್ಕೆ ನೀರು ಕೊಡಲೇಬೇಕು. ಆಮೇಲೆ ಇನ್ನು ಮೇಲೆ ಇದಕ್ಕೆ ನೀರು ಜಾಸ್ತಿನೇ ಬೇಕು, ಯಾಕಂತ ತಲೆ ಕಟ್ಟುತ್ತೆ, ನೀನು ಜುಟ್ಟು ಬರ್ತಾ 50 ದಿವ್ಸಕ್ಕೆ ಇದು ಜುಟ್ಟು ಬಂದ್ಬಿಡುತ್ತೆ.
ಕಾಳು 50 ದಿನ
ಈಗ 35 ದಿವಸ ಆಯ್ತು, ಇದು 50 ದಿವಸದಿಂದ ಜುಟ್ಟು ಬರ್ತಾ 50ರಿಂದ 60 ದಿವಸ ಒಳಗೆ ಕ್ಲಿಯರ್ ಆಗಿಬಿಡುತ್ತೆ.
ಕ್ಲಿಯರ್.
ಇದ್ರದ್ದು ಇನ್ನೊಂದು ಪಕ್ಕ ತಿಳ್ಕರಿ, 4 ತಿಂಗಳಲ್ಲ ಏನಂತ ಹೇಳ್ರಿ,
ಇದು 120 ದಿವಸದ.
120ಕ್ಕೆ ಅದು ಬರ್ತದೆ. ಪಕ್ಕ ತಿಳ್ಕರಿ, ಇದು 90 ದಿವಸ ಕಟಿಂಗ್ ಇದೆ, ಪಕ್ಕ ಕಟಿಂಗ್.
ಪಕ್ಕ.
ಮತ್ತೆ ನಾನು ನೋಡೀನಿ, ನನ್ನ ಅನುಭವ ಪ್ರಕಾರ ಹೇಳ್ತೀನಿ, ನಮ್ಮ ರೈತರ ಜೊತೆನೇ ಅದೀನಿ, ಅವ್ರ ಜೊತೆ ರಾಶಿ ಮಾಡಿಸೀನಿ, ಕಟಾವು ಮಾಡಿಸಿ ಮಾರ್ಕೆಟಿಗೆ ನಾನಾ ಮಾರೀನಿ. ನಮಗಾದ್ರ ವ್ಯತ್ಯಾಸ ಬಂದಿರೋದು ಮಾರ್ಕೆಟ್ ಸಂಬಂಧ ಅಷ್ಟೇ. ಎಲ್ಲದೂ ನಾನಾ ಮಾಡ್ಸೀನಿ. ನಾವು 90 ದಿವ್ಸಕ್ಕೆ 90 ಡೇಸ್ ಕ್ಲಿಯರ್, ಯಾರು ಏನು ಹೇಳೋದು ಬೇಡ ಇಲ್ಲ, ಏನಿಲ್ಲ.
ಬಂದ್ಬಿಡುತ್ತೆ,
90 ದಿವ್ಸಕ್ಕೆ ಇದು ಉಳಿಯೋದೇ ಇಲ್ಲ ಮೆಕ್ಕೆಜೋಳ. ಅದು 4 ತಿಂಗಳು 1 ತಿಂಗಳು ವೇಟ್ ಮಾಡ್ಬೇಕು, ಮತ್ತೊಂದು ಬೆಳೆ ನೀವು ಆರಾಮ್ ಬೆಳ್ಕೋಬೋದು, ಆರಾಮ್ ಬೆಳ್ಕೋಬೋದು, ಏನು ತೊಂದ್ರೆ ಇಲ್ಲ.
ಬೆಳ್ಕೋಬೋದು. ಈ ಮಾರ್ಕೆಟ್ ಹೆಂಗ್ ಮಾಡ್ತೀರಿ?
ಮಾರ್ಕೆಟ್ ಹೇಳಿದ್ನಲ್ಲ, ಇದನ್ನ ಎಲ್ಲಾದ್ರ ಮಾರ್ಬೋದು. ಈಗ ಎಲ್ಲ ಕಡೆ ತಗೊಳ್ತಾರೆ. ನಿಮ್ಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಬೇಕಂದ್ರೆ ನನ್ನ ಹತ್ರ ಏಜೆಂಟ್ ಅದ.
ಓ.
ನೀವು ಬರೀ ಇಲ್ಲಲ್ಲ, ನೀವು ಬರೀ ಅಲ್ಲಿ ಕರ್ನಾಟಕದ ಮಾರೋದು ಹೇಳ್ತೀರಿ. ನಾನು ಬೇಕಾದ್ರೆ ನಿಮ್ಗೆ ಗುಜರಾತಾಗ ಒಬ್ಬ ಪಾರ್ಟಿ ಅದಾನ, ಅವ ತಗೊಂತಾರ, ಎಲ್ಲಿ ಬೇಕು ಅಲ್ಲೇ ತಗೊಂತಾರೆ.
ಹ್ಮ್ ಹ್ಮ್
ಎಲ್ಲ ಕಡೆ ಇದ್ರಾಗ ಸತ ಮಾರ್ಕೆಟ್ ಇದೇನು ಕಡೆ ಕದ್ದು ಮುಚ್ಚಿ ವ್ಯವಹಾರ ಎಲ್ಲ ಏನಲ್ಲ.
ಹ್ಮ್ ಹ್ಮ್
ಇದು ಬರೀ ಸಿಟಿಯ ಮಾರಂತದ್ದು, ಹಳ್ಳಿಯಾಗ ಯಾರು ಮಾರಲ್ಲ. ಸಿಟಿಯಾಗ ಬೇಕಾದ್ರೆ ದೊಡ್ಡ ದೊಡ್ಡ ಒಂದು ರೆಸ್ಟೋರೆಂಟಲ್ಲಿ ಎಲ್ಲ ಹೋರಿ, ಪಾಪ್ಕಾರ್ನ್ ಇದ್ರ ಮಾಡಿ ಅದೆಲ್ಲ ಕುಚ್ಚಿದ ಇದು ಮಾಡಿ ನಿಮ್ಗೆಲ್ಲ ದುಡ್ಡು ಕೊಡ್ತಾರೆ.
ಪಾಕೆಟ್ ಮಾಡ.
ಅವ್ರು 100 ರೂಪಾಯಿ ಪ್ಲೇಟ್ ತಿಂದು ಬರ್ತೀರಿ ನೀವು, ನಿಮ್ಗೆ ಗೊತ್ತಿಲ್ಲ ಅದು ಅದ ಅಂತಂದು. ಆ ಸ್ವೀಟ್ ಕಾರ್ನಾಗ ನಿಮ್ಗೆ ಹೆಚ್ಚು ಇದು ಮಾಡಿ ಕೊಡ್ತಾರೆ, ಅದ ಇದು ಅಂತ ತಿಂತೀರಿ ನೀವು. ಅದು 100 ರೂಪಾಯಿ ಪ್ಲೇಟ್ ಇರುತ್ತೆ. ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ ಅದು. ಈಗ ಎಲ್ಲ ಕಡೆನೂ ನಡೆದೈತಿ. ಸಿಟಿ ಲೈಫಿಗೆ ಇದು ಒಂದೈತಿ, ನಮ್ಮ ಹಳ್ಳಿಗೆ ಇದು ಏನಾಯ್ತು, ಹಳ್ಳಿನ ಜೋಳ ಅಂತಾರೆ ಇದಕ್ಕೆ, ಹಳ್ಳಿನ ಜೋಳ ಅಂತಾರೆ ಇದಕ್ಕೆ.
ಹೊಸಾದ್ ಹೊಸಾದ್ ಅನ್ಸುತ್ತೆ, ಹಳ್ಳಿ ಜೋಳ ಅಂತ.
ನಮ್ಮಲ್ಲಿ ಬಿಳಿ ಜೋಳ ಹೆಂಗ ಹುರಿದು ಹಳ್ಳಿ ಮಾಡ್ತಿದ್ವಿ, ಅದೇ ಇದು ಸ್ವೀಟ್ ಕಾರ್ನ್ ಇದನ್ನ ಇದ್ರಾಗ ಮಾಡ್ಯಾರ.
ಹಾ.
ಅದು ಸಂಕರಣ ತಳಿ ಇದು, ಅದನ್ನ ಇದು ಕ್ರಾಸಿಂಗ್ ಮಾಡಿ ಮಾಡಿರ್ಬೋದು. ಬಟ್ ಇದು ಮಾತ್ರ ಪಕ್ಕ ಎಲ್ಲ ಕಡೆನೂ ಈಗ ಮಾರುತ್ತದೆ. ದೊಡ್ಡ ದೊಡ್ಡ ಸಿಟಿ, ತಾಲೂಕು ಕೇಂದ್ರದಿಂದ ಹಿಡಿದು ಜಿಲ್ಲಾ ಕೇಂದ್ರದ ಇಡೀ ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ ಅದಾವು, ಎಲ್ಲೆಲ್ಲಿ ಗದ್ದಲ ಐತಿ, ಅಲ್ಲಿ ಪಾಪ್ಕಾರ್ನ್ ಇರ್ಲಿಲ್ಲ ಅಂದ್ರೆ ಅದು ಮಾರ್ಕೆಟ್ ಅಲ್ಲ, ಇದು ಹಂಗಾಗೈತಿ.
ಮಾರ್ಕೆಟ್ ಅಲ್ಲ.
ಮತ್ತೆ ಡೈಲಿ 365 ದಿವಸ ತಿಂದ್ರೆ ಅದು ಏನು ನಮ್ಮಂತ ಒಂದು 50 ಮಂದಿ ಬೆಳೆದ ರೇಟ ಭಾಳ ಜನ ಅನ್ನಕತ್ತಾರ. ಈಗ ನಮ್ಮೂರಾಗ ಒಂದು 100 ಮಂದಿ ಹಾಕ್ಯಾರ, ರೇಟ್ ಬಿದ್ದು ಬಿಡುತ್ತಾ ಅಂತ. ಈಗ ನಾನು ಅಂತೀನಿ ಹಾಗಾರೆ ಇಡೀ ಕರ್ನಾಟಕದಾಗ ಮೆಕ್ಕೆಜೋಳ ಎಲ್ಲ ಕಡೆ ಆಗೈತೆ, ಹಾಗಾದ್ರೆ 500 ರೂಪಾಯಿ ಕ್ವಿಂಟಲ್ ಆಗತ್ತಾ?
ಸಾಧ್ಯನೇ.
ಮತ್ತೆ ಅದನ್ನ ಯಾಕೆ ಮಾತಾಡೋದು? ಇದ್ರೆ ಮತ್ತೆ ಜಾಸ್ತಿ ರೇಟ್ ರೈತರು ಉತ್ಪಾದನೆ ಮಾಡೋದ ಒಂದು ರೈತರ ಉದ್ದೇಶ. ಮಾರ್ಕೆಟ್ ಯಾರು ಕಂಡಾರಿ?
ಯಾರು ಕಂಡು
ನಾವು ಅಂಕಾರ ಈಗ 2000 ಐತೆ ಅಂತ ಈಗ ಎಲ್ಲ ಕಡೆ ಗೊತ್ತೈತೆ ನಂಗೆ. ಇದು 2000 ಇದ್ರೂ ಇರ್ಬೋದು, ನಾಳೆ 10 ಆಗ್ಬೋದು ಅಥವಾ ಕಡಿಮೆ 6 ಆಗ್ಬೋದು. ನಮಗಂತ ಆ ಬೇರೆ ಏನು ಮಾಮೂಲಿ ಮೆಕ್ಕೆಜೋಳ ಅದಕ್ಕಿಂತ ಡಬಲ್ ಮಾರ್ಕ್, ಅದು ಗ್ಯಾರಂಟಿ ಅದೈತಿ.
ಡಬಲ್ ಮಾರುತ್ತೆ. ಈಗ ಇವ್ರು ಬೀಜ ಹೆಂಗೆ ಕೆಜಿ ತಂದ್ರಿ?
ನಾವು ಪಾಕೆಟ್ ಆದ್ರೆ ಇದೆ 4 ಕೆಜಿ ಪ್ಯಾಕೆಟ್ ಇರ್ತಾವೆ. ಹೆಂಗೆ ಮಾಮೂಲಿ ಐತಿ ಇದು. ಇದು 1000 ರೂಪಾಯಿ ಪ್ಯಾಕೆಟ್ ಐತಿ.
1000 ರೂಪಾಯಿ.
ಒಂದು ಪ್ಯಾಕೆಟಿಗೆ ನಾವು ಆ ಪ್ರಕಾರ ಇದಕ್ಕೆ 30 ಕೆಜಿ ಬೀಜ ಹೋಗ್ಯಾವ. 4 ಎಕರೆ, 4 ಎಕರೆ 4, 4.5 ಎಕರೆ ಐತಿ ಇದು.
4.
30 ಕೆಜಿ ಬೀಜ ಹೋಗ್ಯಾವು. ಆಮೇಲೆ ಬೀಜ ಗೊಬ್ಬರ ನಾನು 10-26, ಆಮೇಲೆ ಜಿಂಕ್ ಅವೆಲ್ಲ ಸೇರಿ 1 ಎಕರೆಗೆ 2 ಚೀಲ ಅಂತ ಗೊಬ್ಬರ ಹಾಕಿದ್ವಿ. ಇಷ್ಟೆಲ್ಲ ಮಾಡಿ ಆಮೇಲೆ ಗುಳ್ಗಿ ಪಳಗಿ ಏನು ಹಾಕಿಲ್ಲ, ಮೇಲ್ ಗೊಬ್ಬರ ಹಾಕಿನಿ, ಕಳೆ ತೆಗ್ಸೀನಿ. ಇನ್ನು ಮುಂದೆ ಏನು ಖರ್ಚು ಐತೆ ಅಂದ್ರೆ ಇದಕ್ಕೆ ಇನ್ನೊಂದು ಗೊಬ್ಬರ ಕೊಡ್ಬೇಕು, ಆ ಕಳೆ ಬರಲಾರ ನಿರ್ವಹಣೆ ಮಾಡ್ಬೇಕು, ಆಮೇಲೆ ಕಟಾವು ಮಾಡ್ಬೇಕು.
ಕಳೆ ಬರಲ್ಲ, ಕಳೆ ಕ್ಲೀನ್ ಐತ್ರಿ.
ಇದು ಈ ಸದ್ಯ 35 ದಿವಸ ಐತಿ, ಇನ್ನು 90 ದಿವ್ಸಕ್ಕೆ ಇದು ಫಿನಿಶಿಂಗ್.
ಫಿನಿಶಿಂಗ್ ಇನ್ನ
35 ಅಂದ್ರೆ ಇನ್ನು 35ಕ್ಕೆ 70 ದಿವ್ಸಕ್ಕೆ ಇದು ಕಂಪ್ಲೀಟ್ ಜುಟ್ಟು ಐತೈತಿ.
ಚೂಟ ಇದೆ.
85 ದಿವ್ಸಕ್ಕೆಲ್ಲ ತೆನಿ ಹತ್ತೈತಿ, 90 ದಿವ್ಸಕ್ಕೆ ಕಟಾವ್ ಆಗುತ್ತೆ. ಇದು ನನಗೆ ಗೊತ್ತಿರೋದು. ಅಷ್ಟರೊಳಗೆ ಇದು ಸೂರ್ಯಕಾಂತಿನ ಎರಡನೇ ಬೆಳೆ ಇದು.
ಎಲ್ಲ ಇದು ಮಾಡಿ ಇದ.
ನಾನು ಅದಕ್ಕಂತಾನೆ ಇದನ್ನು ಜಲ್ದಿ ಹಾಕ್ಬೇಕಂತಾನೆ ಹಾಕೀನಿ. ಆಮೇಲೆ ಎಷ್ಟು ಜಲ್ದಿ ಹಾಕ್ತೀವಿ ಅಷ್ಟು ಮಾರ್ಕೆಟ್ ಜಾಸ್ತಿ ರೇಟ್ ಇರ್ತೈತಿ.
ಅಂದ್ರೆ ಈಗ ರೋಹಿಣಿ ಮಳೆಗೆ ಹಾಕಿ
ಇದನ್ನ ಇದು ರೋಹಿಣಿ ಮಳೆಗೆ ಅಂತ ಹಾಕಿನ ಅದಕ್ಕಂತಾನೆ. ಯಾರೇ ಇದಕ್ಕಿಷ್ಟು ಜಲ್ದಿ ಯಾರು ಹಾಕಿಲ್ಲ, ನಾನು ಫಸ್ಟ್ ಹಾಕೀನಿ.
ಈಗ ಹಿಂದಕ್ಕ ಮಾತನ ಐತಲ್ಲ, ರೋಹಿಣಿ ಮಳೆ ಹಾಕಿ ರೋಹಿಣಿ ಮಕ್ಕ
ಓಣಿ ತುಂಬ ಕಾಳು ಕಾಳು ನಾವು ಯಾಕೆ ನಮಗೂ ಕಾಳು ಯಾಕೆ ಆಗಬಾರ್ದು? ಬರೇ ಬರೇ ಕೇಳಿ ಅದೇ ಮಾತು ಕೇಳಿ ನಾವು ನಮ್ಗೆ ಯಾಕೆ ಕಾಳು ಆಗಬಾರ್ದು? ಓಣಿ ತುಂಬ ನಮ್ಮ ಮನೆ ತುಂಬ ರೊಕ್ಕ ಯಾಕೆ ಆಗಬಾರ್ದು?
ಯಾಕ?
ಅದಕ್ಕೆ ರೊಕ್ಕ ರೊಕ್ಕ ಮಾಡೋಕಂತ ಹಾಕಿವಿ. ರೊಕ್ಕ ಆದ್ರೆ ನೋಡೋಣ ಮುಂದೆ ನಮ್ಮಂತಾಗೆಲ್ಲ ರೈತರು ಮುಂಗಾರಿನ ಜಲ್ದಿ ಹಾಕ್ಲಿ, ಅವ್ರಿಗೆ ಮನೆ ತುಂಬ ರೊಕ್ಕ ಆಗಲಿ, ಓಣಿ ತುಂಬ ಬೇಡ. ಅವ್ರ ಮನೆ ತುಂಬ ರೈತರು ಖುಷಿಯಾಗಿರ್ತಾರೆ ಅಂತ ನನ್ನ ಭಾವನೆ.
ಸ್ನೇಹಿತರೆ ನೋಡ್ರಿ, ಎಲ್ಲ ನಾವು ಕಾಮನ್ ಆಗಿ ಮೆಕ್ಕೆಜೋಳ ಬೆಳೆ ಬೆಳಿತೀವಿ. ಈ ಬೆಳೆ ಸ್ವೀಟ್ ಪಾಪ್ಕಾರ್ನ್ ಅಂತ ಹೇಳ್ತಾರೆ. ಆಮೇಲೆ ಇದು ಒಳ್ಳೆ ರೇಟ್ನ ಐತಿ. ಅದು ಈ ರೋಹಿಣಿ ಮಳೆ ಹಾಕಿದ್ರೆ ಒಂದು ಒಳ್ಳೆ ಬೆಳೆ ಸಿಗುತ್ತೆ, ಬೆಲೆ ಸಿಗುತ್ತೆ ಮತ್ತು ಒಂದು ಒಳ್ಳೆ ಬೆಳೆ ಬರ್ತಾ ಅಂತ ನಮ್ಮ ರೈತರ ಅನಿಸಿಕೆ. ಆಮೇಲೆ ಇದು ಏನಪ್ಪಾ ಅಂತಂದ್ರೆ ನಾವು ಹಿಂದೆ ಇದಕ್ಕೆ ಔಡ್ಲ ಹಾಕಿದ್ವಿ. ಎಷ್ಟೋ ರೈತರು ನಾನು ಕೇಳ್ತಿದ್ರು ಔಡ್ಲ ಹಾಕಿದ್ವಲ್ಲ ಬೆಳೆ ಇಲ್ಲ ಅಂತಂದ್ರೆ. ಇದರಲ್ಲಿ ಔಡ್ಲ ಹಾಕಿ ಒಳ್ಳೆ ಬೆಳೆನೂ ತಕೊಂಡ್ರು ಅವ್ರು. ತಕೊಂಡು ಈಗ ಅವ್ರು ಒಳ್ಳೆ ವಾಪಸ್ ಇದೇ ಹೊಲಕ್ಕೆ ಮೆಕ್ಕೆಜೋಳ ಹಾಕ್ಯಾರ. ಅಂದ್ರೆ ಹಿಂಗಾರಿ ಬೇಸಿಗೆಯಲ್ಲೇ ಹಾಕೊಂಡಿದ್ದಿದ್ದು. ಈಗ ಹಿಂದೆ ಮತ್ತೆ ಒಂದು 2 ತಿಂಗಳಲ್ಲಿ ಮೆಕ್ಕೆಜೋಳ ಬೆಳೆ ಹಾಕ್ಯಾರ, ಒಂದು ಒಳ್ಳೆ ಬೆಳೆನೂ ಬಂದೈತಿ. ಆಮೇಲೆ ಈಗ ಇನ್ನೂ ಅವರು ಈಗ 3 ತಿಂಗಳದ್ದು ಒಟ್ಟ ಬರೋದು 90 ದಿವ್ಸಕ್ಕೆ ಬರ್ತಾ ಅಂತ ಹೇಳಿದ್ರು. ಬಟ್ ಇದು ಏನಾಯ್ತು, ಈಗ 30 ದಿನದ ಐತಿ, ಇನ್ನೂ ಒಂದು 60 ದಿನದಲ್ಲಿ ಕಟಾವು ಕಂಪ್ಲೀಟ್ ಬರ್ತಾ ಮತ್ತು ಒಳ್ಳೆ ರೇಟ್ ಸಿಗುತ್ತಾ ಅಂತ ಅವ್ರ ವಿಶ್ವಾಸ ಐತಿ. ಹಾಗೆ ರೇಟ್ ಸಿಗಲಿ ಅಂತ ಹೇಳ್ತಾ, ನಮ್ಮ ಸ್ನೇಹಿತರಿಗೆ ಒಂದು ಒಳ್ಳೆ ರೇಟ್ ಬರಲಿ ಅಂತ ಹೇಳ್ತಾ, ನಮ್ಮ ಚಾನಲ್ ಯಾರು ನೋಡಿಲ್ಲ ಅವರೆಲ್ಲ ನಮ್ಮ ಚಾನಲ್ ನೋಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಆಮೇಲೆ ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇದು ಹೊಸ ತಳಿ. ಆಮೇಲೆ ಇನ್ನಿಷ್ಟು ನನಗೇನೋ ಒಂದು ಡೌಟ್ ಬಂತು, ಇಷ್ಟೆಲ್ಲ ಮುಗಿದ ಮೇಲೆ ಯಾಕೋ ಒಂದು ಮಾತು ಕೇಳ್ಬೇಕು ಅನ್ಸುತ್ತೆ, ಈ ತಳಿಗಳು ಎಷ್ಟು ಅಂತ ನನಗೆ.
ನನ್ನ ತಿಳಿದ ಮಟ್ಟಿಗೆ ನಮ್ಮ ಈ ಒಂದು 50 ವರ್ಷದ ನನ್ನ ವಯಸ್ಸು ಪ್ರಕಾರ ಗೋವಿನ ಜೋಳದಲ್ಲಿ ಒಟ್ಟು 8 ವೆರೈಟಿ ಅದಾವ.
8 ವೆರೈಟಿ.
8 ವೆರೈಟಿ. ಬಟ್ ನನಗೆಲ್ಲ ಹೆಸರು ಗೊತ್ತಿಲ್ಲ. ಸ್ವೀಟ್ ಕಾರ್ನ್ ಅಂತ ಕೇಳೀನಿ, ಪಾಪ್ಕಾರ್ನ್ ಕೇಳೀನಿ, ನಮ್ದು ಏನಿದೆ ಮಾಮೂಲಿ ಐತ್ರಿ ಈ 3 ಕೇಳೀನಿ. ಆದ್ರೆ ಪಕ್ಕ ನನಗೆ ನಾನು ಈ ಗೋವಿನ ಜೋಳದ ಬಗ್ಗೆ ನಾನು ನನ್ನ ತಿಳಿದ ಮಟ್ಟಿಗೆ ಒಂದು ಸ್ವಲ್ಪ ಅಧ್ಯಯನ ಮಾಡೀನಿ. 8 ತಳಿ ಇರೋದು ಪಕ್ಕ. ವಿಜ್ಞಾನಿಗಳು ಹೇಳಿದ್ದಾಯ್ತು, ನಮ್ಗೆ ಕೇಳಿದ್ದಾಯ್ತು. 8 ವೆರೈಟಿ.
ರೆಡ್, ವೈಟ್ ಪಾಪ್ಕಾರ್ನ್, red popcorn ಎಲ್ಲ.
ಭಾಳ ಜನರಿಗೆ ನಮ್ಮ ಮೆಕ್ಕೆಜೋಳನ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ತಿಳ್ಕೊಂಡ್ರೆ ಎಲ್ಲದು ಚಪಾತಿ ಹೆಂಗ ಗೋಧಿಯಲ್ಲಿ 3-4 ವಿಧ ಅದಾವು.
ಹ್ಮ್ ಹಾಂ ಜವೆ ಗೋಧಿ,
ಪಂಜ ಜವೆ ಗೋಧಿ ಇವೆಲ್ಲ ನಮ್ಮ ಏರಿಯಲ್ಲಿ ಕೆಂಪು ಗೋಧಿ, ಬಿಳಿ ಗೋಧಿ ಅಂತ ಏನದಾವು, ಅದೇ ರೀತಿಯಾಗಿ ಗೋವಿನ ಜೋಳದಲ್ಲಿ 8 ವೆರೈಟಿ ಅದಾವು.
ಎರೆ ಗೋಧಿ, ಮಸಾಲೆ ಗೋಧಿ.
ಚಪಾತಿ ಏನು ನಮ್ಮಲ್ಲಿ ಪರೋಟ ಪರೋಟ ಮಾಡ್ತಾರಲ್ಲ, ಅದು ಅಂತ ಒಂದು ವೆರೈಟಿನ ಐತಿ.
ಹ್ಮ್ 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 ಹ್ಮ್
ಸ್ವೀಟ್ ಕಾರ್ನ ಬೇರೆ ಐತಿ, ಪಾಪ್ಕಾರ್ನ ಬೇರೆ ಐತಿ. ನಮ್ಮ ಮಾಮೂಲಿ ಮೆಕ್ಕೆಜೋಳ ಇವೆಲ್ಲ ಪಶು ಸಂಗೋಪನೆ ಇದಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಹಂದಿಗಿರ್ಬೋದು, ಕೋಳಿಗಿರ್ಬೋದು, ದನ ಆಗಿರ್ಬೋದು, ಆ ಫುಡ್ ಮಾಡೋದು ಅದು ಬೇರೆ.
ಹ್ಮ್
ಅದು ಕೆಲವೊಂದು ಗ್ಲುಕೋಸ್ ಯೂಸ್ ಮಾಡ್ತಾರೆ.
ಹ್ಮ್
ಬಟ್ ಇದು ನಾ ಹೇಳಿದ್ನಲ್ಲ, 8 ವಿಧದಾಗನು 8 ವೆರೈಟಿನೂ ಬೇರೆ ಬೇರೆ ರೀತಿಯಾಗಿ ಯೂಸ್ ಮಾಡ್ತಾರೆ.
ಹ್ಮ್
ಅದು ಬಟ್ ಅದು ಯೂಸ್ ಮಾಡೋದೇ ಗೊತ್ತದ ನಮ್ಗೇನೈತೆ, ರೈತರಿಗೆ ಬೆಳೆದು ಸುಮ್ಮನೆ ಕೊಟ್ಟು ಬಿಡ್ತೀವಿ, ಎಲ್ಲದೂ ಒಂದೇ ಬಿಡು ಮೆಕ್ಕೆಜೋಳ ಅಂತೀವಿ.
ಹ್ಮ್
ಬಟ್ ಯಾವುದೂ ಒಂದೇ ಅಲ್ಲ, ಇದ ಬೇರೆ, ಅದ ಬೇರೆ, ಅದ ಬೇರೆ. ರೈತರಿಗೆ ಏನೈತಿ, ಯಾವ್ದು ಕೊಟ್ಟಿರ್ತಾರೆ ಯಾವ್ದು ಬೆಳೆದಿರ್ತಾರೆ ಒಟ್ಟು ಖರೀದಿ ಮಾಡಿಬಿಟ್ಟಿರ್ತಾರೆ ಅವ್ರು.
ಹ್ಮ್
ಆದ್ರೆ ಬಟ್ ರೈತರಿಂದ ಅದನ್ನು ಸ್ವಲ್ಪ ಈಗ ಇಂಥ ಪ್ರತ್ಯೇಕ ತಳಿ ಅದಾವ ಅನ್ನೋದನ್ನು ರೈತರು ಸ್ವಲ್ಪ ಕೇಳ್ಕೋಬೇಕು.
ಕೇಳಿ ಕೇಳಿ.
ಏನಾಗತ್ತೆ ಅಂದ್ರೆ ಭಾಳ ಜನ ಬೆಳೆಸ್ತಾರ, ಅದು ಅವ್ರು ಖರೀದಿ ಮಾಡ್ತಾರೆ, ಲಾಭ ತಿನ್ನ ಬಾವ.
ಹ್ಮ್ ಹ್ಮ್
ಮಾರ್ಕೆಟ್ನಾಗ 2200 ತೊಗೊಂಡಿರ್ತಾನ ಅವ ಪಾಪ್ಕಾರ್ನ್ ಅಂತ ಅದು ಗೊತ್ತಿದ್ದ ಅವಾಗ ಬೀಜ ಕೊಟ್ಟವ್ ನನಗೆ ಕೊಡ್ರಿ, ನಿಮ್ಗೆ 500 ಹೆಚ್ಚಿಗೆ ಕೊಟ್ಟು ನಾನು ತೊಗೊಳ್ರಿ ಅಂತ ಗೊತ್ತಾಗತ್ತ.
ಹೌದು, ನಡುವೆ ಏಜೆಂಟ್ರಿಂದನ ಒಂಥರ
ಅದಕ್ಕೆ ನಾನೇನು ಹೇಳವ, ತಳಿಗಳು ಯಾವ ಅನ್ನೋದು ತಿಳ್ತಾರೆ ಫಸ್ಟು.
ಯಾಕಂದ್ರೆ
ಭಾಳ ಜನರಿಗೆ ಮೆಕ್ಕೆಜೋಳ ತಳಿನ ಗೊತ್ತಿಲ್ಲ, ಎಲ್ಲದೂ ತೊಗೊಳ್ತಾರ, ಬೆಳಿತಾರೆ. ನೀವು ಹೋಗಿ ನಿಮ್ಗೆ ಯಾವ್ದಾರ ಒಬ್ಬ ಏನ ಒಂದ್ ಹತ್ರ ರೈತ ದಲ್ಲ ಅಂಗಡಿ ಚಿಕ್ಕೊಂಡಿರ್ತೀರಿ, ಆವಾಗ ಕೊಟ್ಟಿದ್ದೆ, ಬಟ್ ನೀವು ಪಾಪ್ಕಾರ್ನ ಬೆಳಿತೀರಿ, ನೀವೇ ಮಾಡ್ತೀರಿ, ಹಿಂಗೂ ಮೋಸ ಆಗ್ಬೋದಲ್ಲ.
ಹೌದು. ಹಾಂ, ಕಡಿಮೆ ರೇಟ್ನ ಅವ್ರು ಖರೀದಿ ಮಾಡಿ ಅವ್ರು ದೊಡ್ಡ ರೇಟ್ನ ಲಾಭನ ಮಾಡ್ಬೋದು.
ಅದಕ್ಕೆ ನೀವು ತಳಿ ಬಗ್ಗೆ ವಿಚಾರ ಮಾಡಿ. ಏ ಮಾಮೂಲಿ ದೋಸ್ತ ಏನ್ ಹೇಳೋದು, ಈಗ 2,500 ರೂಪಾಯಿ ರೇಟ್ ಕೊಟ್ಟು ಬಿಟ್ರೆ ನೀವ್ ಯಾಕೆ ಕೊಡೋದಿಲ್ಲ? ಈ ಮಾರ್ಕೆಟ್ನಾಗ 2200 ಐತೆ, ಎಲ್ಲಿ ಇಲ್ಲ ಹೆಚ್ಚಿಗೆ.
ಹಾಂ ಹಾಂ
ನಿಮ್ಗೆ 2,500 300 ರೂಪಾಯಿ ಹೆಚ್ಚಿಗೆ ಆಗತ್ತಲ್ಲ, ಹಂಗೆ ತಗೋಬೋದಲ್ಲ ಅವ್ರು.
ಹೌದೌದು. ಒಂದು ಕ್ವಿಂಟಲ್ 300 ರೂಪಾಯಿ ಆದ್ರೆ 10 ಕ್ವಿಂಟಲ್ 3000 ಆಯ್ತು.
300 ರೂಪಾಯಿ ಹೆಚ್ಚಿಗೆ ಕೊಡೋದು ರೈತರಿಗೆ ಏನಾಗುತ್ತೆ, ನಮ್ಮ ಸಾವುಕಾರ 300 ರೂಪಾಯಿ ಹೆಚ್ಚಿಗೆ ಕೊಟ್ಟಾನ ಅಂತಾರೆ.
ಹಾಂ
ಆದ್ರೆ ನೀವು ಹಾಕಿದ ಬೀಜ ಯಾವ್ದು ಅನ್ನೋದ ಗೊತ್ತಿಲ್ಲ.
ಆತು 2500.
ಕಂಪ್ನಿ ಆಟ ಗೊತ್ತೈತಿ, ಯಾವ್ದಾರ ಈ NK ಅಂತ ಹೇಳ್ಬೋದು, ಅಥವಾ ಡಿಕಾಲ್ಬ್ ಅಂತ ಹೇಳ್ಬೋದು, ಕಾವೇರಿ ಅಂತ ಹೇಳ್ಬೋದು, ಮೈಕೋ ಹೇಳ್ಬೋದು, ಯಾವ್ದಾರ ಒಂದು ಹೇಳೇ ಹೇಳ್ತಾರೆ. ಆದ್ರೆ ಬಟ್ ನಿಮ್ಗೆ ಅದ ಬೀಜ ಅನ್ನೋದು ಯಾವ್ದು ಗೊತ್ತೈತಿ?
ಯಾವ್ದು ಗೊತ್ತ?
ಹೌದಾ?
ಹಾಂ
ಎಲ್ಲ ಈಗ ಏನಾಗ್ಯಾವ, 1000 ರೂಪಾಯಿ ಮೇಲೆ ಪ್ಯಾಕೆಟ್, 800, 1000, 1500, 2000.
ಹ್ಞೂ ಹ್ಞೂ ಇಳುವರಿ ಕಡಿಮೆ, ರೇಟ್ನಲ್ಲಿ ಜಾಸ್ತಿ.
ಮತ್ತೆ ಇದು ಅಷ್ಟಕ್ಕೆ ಬರುತ್ತೆ ರೇಟ್, ಬಟ್ ಇಳುವರಿ ಕಡಿಮೆ ಇರ್ತದೆ, ರೇಟ್ ಗೊತ್ತಿರ್ತದೆ. ರೈತರು ತಳಿ ಬಗ್ಗೆ ಒಂದ್ ಸ್ವಲ್ಪ ಭಾಳ ತಿಳ್ಕೊಬೇಕು, ಮಾಹಿತಿ ಚೆನ್ನಾಗಿರ್ತಂತ ನಂದು ತಿಳ್ಕೊಬೇಕು.
ತಳಿ ಬಗ್ಗೆ ತಿಳ್ಕೊಬೇಕಾಗತ್ತೆ.
ತಳಿಗಳ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗಿರುತ್ತೆ. ತಳಿ ತಿಳ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಓಪನ್ ಮಾರ್ಕೆಟ್, ಈ ಮಾರ್ಕೆಟ್ನ ನಾವು ಹೆಂಗಾದ್ರೆ ಮಾರಾಟ ಮಾಡ್ಬೋದು ಅಂತ ನಮ್ಮ ಸ್ನೇಹಿತರು ಹೇಳ್ತಾರೆ. ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.